ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ Bigg Boss ಸೀಸನ್ 11 ಆರಂಭವಾಗಿದ್ದು, ಬಿಗ್ ಬಾಸ್ನ ಮನೆಗೆ ಇದೀಗ Jagadeesh ಅವರು ಕೂಡ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ. ಆ್ಯಂಡ್ ಇವರು ಬಿಗ್ ಬಾಸ್ನ ಮನೆಯಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳ ಜೊತೆ ಇವರು ಜಗಳವನ್ನು ಕೂಡ ಮಾಡ್ಕೊಂಡಿದ್ದಾರೆ. ತಮ್ಮ ಒಂದು ಅಟೆನ್ಷನನ್ನು ಪಡೆದುಕೊಳ್ಳಲು ಇದೀಗ ಎಲ್ಲ ಸ್ಪರ್ಧಿಗಳ ಜೊತೆ ಇವರು ಜಗಳವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದಾದರೂ ಕೂಡ ಓಕೆ, ಅದಾದ ನಂತರ ಇವರು ತಾನು ಬಿಗ್ ಬಾಸ್ನ ಜೊತೆಗೂ ಕೂಡ ಇವರು ಜಗಳವನ್ನು ಮಾಡ್ಕೊಂಡಿದ್ದಾರೆ. ನನಗೆ ಬಿಗ್ ಬಾಸ್ನ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲ, ಸೊ ನಾನು ಬಿಗ್ ಬಾಸ್ನಿಂದ ಆಚೆ ಹೋಗ್ತೇನೆ, ಸೊ ನನ್ನನ್ನು ಆಚೆಗೆ ಬಿಡಿ, ಸೊ ನಾನು ಆಚೆ ಹೋಗಿದ್ದ ನಂತರ ಬಿಗ್ ಬಾಸನ್ನು ಕಂಪ್ಲೀಟಾಗಿ ಎಕ್ಸ್ಪೋಸ್ ಮಾಡ್ತೀನಿ, ನನ್ನನ್ನು ಎದುರಾಕೊಂಡು ಈ ಒಂದು ರಿಯಾಲಿಟಿ ಶೋನ ನೀವು ಹೇಗೆ ನಡೆಸ್ತೀನಿ ನಾನು ನೋಡ್ತೀನಿ ಅಂತ ಇದೀಗ ಬಿಗ್ ಬಾಸ್ಗೂ ಕೂಡ ಇವರು ಸವಾಲನ್ನು ಹಾಕಿದ್ರು. ಆ್ಯಂಡ್ ಇದಿಷ್ಟು ಬಂದ್ಬಿಟ್ಟು ಇದೀಗ ಬಿಗ್ ಬಾಸ್ನ ಮನೆಯೊಳಗೆ ನಡೀತಾ ಇದ್ರೆ, ಇನ್ನು ಬಿಗ್ ಬಾಸ್ನ ಹೊರಗಡೆ ಅಂತಂದರೆ ಇದೀಗ Jagadeesh ರವರ ಮೇಲೆ ಒಂದು ಕೇಸು ಕೂಡ ದಾಖಲಾಗಿದೆ. ಇವರು LLBಯನ್ನು ಓದಿದ್ದಾರೆ, ಆದರೆ ಲಾ ಪ್ರಾಕ್ಟೀಸನ್ನು ಇನ್ನೂ ಕೂಡ ಮಾಡಿಲ್ಲ. ಹೌದು, ಇವರು ಹುಬ್ಳಿನಲ್ಲಿ ಲಾವನ್ನು ಓದಿದ್ದಾರೆ, ಬಟ್ ಇನ್ನೂ ಕೂಡ ಇವರಿಗೆ ಮಾನ್ಯತೆ ಸಿಕ್ಕಿಲ್ಲ. ಸೊ ಮಾನ್ಯತೆ ಇಲ್ಲಿ ಸಿಗಬೇಕು ಅಂತಂದರೆ ಮೊದಲೇದಾಗಿ ಸೆಂಟ್ರಲ್ ಗೌರ್ಮೆಂಟು ಬಾರ್ ಕೌನ್ಸಿಲ್ನಿಂದ ಇವರು ರಿಜಿಸ್ಟರ್ ಆದರೆ ಮಾತ್ರ ಇವರಿಗೆ ಮಾನ್ಯತೆ ಸಿಗುತ್ತೆ. ಸೊ ಆ ಒಂದು ಮಾನ್ಯತೆ ಇನ್ನೂ ಕೂಡ ಸಿಕ್ಕಿಲ್ಲ. ಇನ್ನು ಮೇನ್ಲಿ ಬಂದ್ಬಿಟ್ಟು ಇವ್ರದ್ದು ಸೆಕೆಂಡ್ PU marks card ಬಂದ್ಬಿಟ್ಟು ನಕಲಿ ದಾಖಲೆಯಾಗಿರುತ್ತೆ. ಹೌದು, ಇವರು LLBಯನ್ನು ಓದುವಂಥ ಒಂದು ಟೈಮ್ನಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡನ್ನು ನೀಡಿ ಇದೀಗ ಈ ಒಂದು ಲಾವನ್ನು ಓದಿದ್ದಾರೆ. ಹೌದು, ಇವರು LLBಯನ್ನು ಓದುವಂತಹ ಒಂದು ಟೈಮ್ನಲ್ಲಿ ಸೆಕೆಂಡ್ PUC ನಕಲಿ ದಾಖಲೆಯನ್ನು ನೀಡಿದ್ದಾರೆ. ಸೊ ಈ ಒಂದು ವಿಷಯ ಇದೀಗ ಹೊರಗಡೆ ತುಂಬಾ ವೈರಲ್ ಆಗ್ತಾಯಿದೆ. ಸ್ವತಃ ಪ್ರಶಾಂತ್ ಸಂಬರ್ಗಿ ಅವರೇ ಇದರ ಬಗ್ಗೆ ಸ್ಪಷ್ಟನೆಯೊಂದನ್ನು ಕೂಡ ನೀಡಿದರು. ಆ್ಯಂಡ್ ಇದ್ರ ಬಗ್ಗೆ ತಮ್ಮ ಒಂದು ಸ್ವತಃ ಫೇಸ್ಬುಕ್ ಪೇಜ್ನಲ್ಲಿ ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೂಡ ನೀಡಿದ್ದಾರೆ. ಸೊ ಈ ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿಯೂ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ಸೊ ಮೊದಲೇದಾಗಿ ನೀವು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ, ಸೊ ಲಿಂಕ್ ಬಂದುಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವಾಗ ಬಿಗ್ ಬಾಸ್ನ ಮನೆಯಲ್ಲಿರುವಂತಹ Jagadeesh ಅವರು ಬಿಗ್ ಬಾಸನ್ನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದರು. ಆದರೆ ಇವರ ಒಂದು ವಿಚಾರಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇವಾಗ ಬಿಗ್ ಬಾಸ್ನ ಮನೆಯಲ್ಲಿರುವಂಥ Jagadeesh ಅವರು ಬಿಗ್ ಬಾಸನ್ನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದರು. ಆದರೆ ಇವರ ಒಂದು ಹಳೆಯ ವಿಚಾರಗಳು, ಸೆಕೆಂಡ್ PUC ನಕಲಿ ದಾಖಲೆಯನ್ನು ನೀಡಿರುವಂಥ ಕೆಲವೊಂದು ವಿಚಾರಗಳು ಇದೀಗ ಸ್ವತಃ ಅವರದ್ದೇ ಇದೀಗ ಎಕ್ಸ್ಪೋಸ್ ಆಗ್ತಾ ಇದೆ. ಇನ್ನು ನಿನ್ನೆ ಬಿಗ್ ಬಾಸ್ನ ಮನೆಯಲ್ಲಿ Jagadeesh ಅವರು ಎಲ್ಲ ಸ್ಪರ್ಧಿಗಳ ಜೊತೆ ಜಗಳವನ್ನು ಕೂಡ ಮಾಡಿಕೊಂಡು ಬಿಗ್ ಬಾಸನ್ನು ಎಕ್ಸ್ಪೋಸ್ ಮಾಡ್ತೆ ಅಂತ ಕೂಡ ಹೇಳಿದರು. ಆದರೆ ಇವತ್ತು ಬಂದ್ಬಿಟ್ಟು ಬಿಗ್ ಬಾಸ್ಗೆ ನಾನು TRP ಕೊಡ್ತೀನಿ ಅಂತ ಇದೀಗ ಎಲ್ಲ ಸ್ಪರ್ಧಿಗಳ ನಡುವೆ ಈ ಒಂದು ಮಾತನ್ನು ಹೇಳ್ಕೊಂಡು ಉಲ್ಟಾವನ್ನು ಹೊಡೆದಿದ್ದಾರೆ. ಇನ್ನು ಇವರು ಬಿಗ್ ಬಾಸ್ ಮನೆಗೆ ಬರೋಕ್ಕೂ ಮುಂಚೆ ಅನೇಕ ಸರ್ಕಾರಿ ನೌಕರರು, police inspector, traffic police, forest guard inspector ಹಾಗೂ ಅನೇಕರ ಜೊತೆ ಇವರು ಜಗಳವನ್ನು ಕೂಡ ಮಾಡಿಕೊಂಡಿದ್ರು. ಸೊ ಇವೆಲ್ಲವೂ ಕೂಡ ಒಟ್ಟಾಗಿ ಇವರ ಮೇಲೆ ಇದೀಗ ಕೇಸು ಕೂಡ ದಾಖಲಿಸಿದೆ. ಸೊ ಇದರಿಂದಾಗಿ ಇದೀಗ ಪೊಲೀಸರು ಇವರನ್ನು ಬಂಧಿಸುವಂತಹ ಒಂದು ಸಾಧ್ಯತೆಗಳು ತುಂಬಾ ಇದೆ. ಸೊ ಆಲ್ಮೋಸ್ಟ್ ಇದೀಗ ಇವರು ಬಿಗ್ ಬಾಸ್ನಿಂದ ಆಚೆ ಬರ್ತಾ ಇದ್ದಾರೆ ಎನ್ನುವಂತಹ ಒಂದು ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಇದರ ಬಗ್ಗೆ ನಿಮ್ಮೊಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡಿಕೊಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.